ನಮಸ್ಕಾರ ಸ್ನೇಹಿತರೆ, ಕಾವೇರಿ ಇದ್ದಲ್ಲಿಗೆ ಅಂಕಿತ್ ಬರುತ್ತಾನೆ. ಅತ್ತೆ, ನಿಮಗೆ ನನ್ನ ತಂದೆ ಯಾರು ಎನ್ನುವ ಸತ್ಯ ಗೊತ್ತಿದೆ. ಯಾಕಂದ್ರೆ ನೀವು ಈ ಮನೆಯಲ್ಲಿ ತುಂಬಾ ಹಿಂದಿನಿಂದ ಇದ್ದೀರಾ ಮತ್ತು ಎಲ್ಲ ಸತ್ಯಗಳನ್ನ ತಿಳಿದುಕೊಂಡಿರ್ತೀರಾ. ಹಾಗಾಗಿ ನಾನು ನಿಮ್ಮ ಹತ್ತಿರಾನೇ ಇದರ ಬಗ್ಗೆ ಕೇಳ್ತಾ ಇದ್ದೀನಿ. ಯಾರತ್ತೆ ನನ್ನ ತಂದೆ ಎಂದು ಪ್ರಶ್ನೆ ಮಾಡುತ್ತಾನೆ. ಆದರೆ ಕಾವೇರಿ ಮಾತ್ರ ಉತ್ತರ ನೀಡೋದಿಲ್ಲ. ನಾನು ನನಗೆ ಗೊತ್ತಿದ್ರೆ ನಿನಗೆ ಯಾವತ್ತೋ ಹೇಳ್ತಾ ಇದ್ದೆ, ಆದ್ರೆ ನನಗೂ ಸತ್ಯ ಗೊತ್ತಿಲ್ಲ. ಕೆಲವು ಪ್ರಶ್ನೆಗಳಿಗೆ ಉತ್ತರ ಸಿಗೋದಿಲ್ಲ. ಉತ್ತರ ಸಿಗೋದಿಲ್ಲ ಎಂದ ಗೊತ್ತಾದ ಮೇಲೆ ನಾವು ಆ ಪ್ರಶ್ನೆಗಳಿಗೆ ಉತ್ತರ ಹುಡುಕುವ ಪ್ರಯತ್ನ ಮಾಡಬಾರದು ಅಂಕಿತ್ ಎಂದು ಸಮಾಧಾನ ಮಾಡುತ್ತಾಳೆ. ಈ ಪ್ರಶ್ನೆ ಕೇಳಿದರೆ ಸುಪ್ರೀತಾಗೆ ನೋವಾಗುತ್ತದೆ. ಅವಳಿಗೆ ನೋವು ಮಾಡುವುದಕ್ಕೆ ನೀನು ಮತ್ತೆ ಮತ್ತೆ ಈ ಪ್ರಶ್ನೆಯನ್ನ ಕೇಳಬೇಡ ಎಂದು ಹೇಳುತ್ತಾನೆ. ಆಗ ಅವನು ಹೇಳ್ತಾನೆ, ನಾನು ಏನ್ ಕೇಳ್ಬಾರ್ದು ಕೇಳ್ದೆ, ನನ್ನ ತಂದೆ ಯಾರು ಅಂತ ನಾನು ಕೇಳೋದು ತಪ್ಪಾ ಎಂದು ಕೇಳುತ್ತಾನೆ. ಆಗ ಅವಳು, ತಪ್ಪಲ್ಲ, ಆದ್ರೂ ನನಗೆ ಕೆಲವು ದಿನ ಸಮಯ ಕೊಡು, ನಂತರ ನಾನು ಸುಪ್ರೀತಾ ಹತ್ತಿರ ಮಾತಾಡಿ ತಿಳಿಸ್ತೀನಿ ಎಂದು ಹೇಳುತ್ತಾಳೆ. ನಂತರ ಅವನು ಹೋಗುತ್ತಾನೆ. ಆಗ ಸುಪ್ರೀತಾ ತುಂಬಾ ಖುಷಿ ಪಡ್ತಾಳೆ. ಅಂತೂ ನನಗೆ ಸುಪ್ರೀತಾ ಸಿಕ್ಕಿ ಹಾಕಿಸೋಕೆ ಒಂದು ಒಳ್ಳೆ ಅಸ್ತ್ರ ಸಿಕ್ಕಿದೆ, ಇಷ್ಟು ಸಾಕು ನನಗೆ ಎಂದು ಹೇಳುತ್ತಾಳೆ. ತನ್ನಷ್ಟಕ್ಕೆ ತಾನೇ ಸಂತೋಷ ಪಡುತ್ತಾಳೆ. ನಂತರ ಇಲ್ಲಿ ಡ್ಯಾನ್ಸ್ ವರ್ಕ್ಶಾಪ್ ಅಲ್ಲಿ ಲಕ್ಷ್ಮಿ ಹಾಗೂ ಕೀರ್ತಿ ಡ್ಯಾನ್ಸ್ ಮಾಡುತ್ತಾ ಇರುತ್ತಾರೆ. ನಂತರ ಕೀರ್ತಿ ತುಂಬಾ ಅಗ್ರೆಸಿವ್ ಆಗಿ ಡ್ಯಾನ್ಸ್ ಮಾಡಲು ಆರಂಭಿಸುತ್ತಾಳೆ. ಅವಳು ಆ ರೀತಿ ಡ್ಯಾನ್ಸ್ ಮಾಡುತ್ತಾ ಇರುವುದನ್ನ ನೋಡಿ ಎಲ್ಲರೂ ಹೆದರುತ್ತಾರೆ. ಲಕ್ಷ್ಮಿ ಕೂಡ ತಾನು ನಿಂತಲ್ಲಿಂದ ದೂರ ಸರಿಯುತ್ತಾಳೆ. ಇಡೀ ವೇದಿಕೆ ಅವಳದೇ ಆಗುತ್ತದೆ. ಕಥಕ್ ಮಾಡುತ್ತಾ ತಿರುಗುತ್ತಾಳೆ. ಅವಳು ತುಂಬಾ ಕೋಪದಲ್ಲಿ ಇದ್ದ ಹಾಗೆ ಕಾಣುತ್ತದೆ. ಅವಳು ತುಂಬಾ ಜೋರಾಗಿ ತಿರುಗುತ್ತಾಳೆ. ಅವಳ ಕಾಲಿಗೆ ಕಟ್ಟಿದ ಗೆಜ್ಜೆ ಬಿಚ್ಚಿ ಹೋಗುತ್ತದೆ. Dance master stop it Keerthi ಎಂದು ಕೂಗುತ್ತಾರೆ. ಆದರೂ ಅವಳು ಕುಣಿಯುತ್ತಲೇ ಇರುತ್ತಾಳೆ. ನಂತರ ಅವಳು ಪ್ರಜ್ಞೆ ತಪ್ಪಿ ಬೀಳುತ್ತಾಳೆ. ವೈಷ್ಣವ್ ತಕ್ಷಣ ಓಡಿ ಹೋಗಿ ಅವಳನ್ನ ಹಿಡಿಯುತ್ತಾನೆ. ಅದನ್ನು ಲಕ್ಷ್ಮಿ ನೋಡುತ್ತಾಳೆ. ವೈಷ್ಣವ್ ಎಷ್ಟು ಮಾತನಾಡಿಸಿದರೂ ಕೀರ್ತಿ ಮಾತನಾಡುವ ಸ್ಥಿತಿಯಲ್ಲಿ ಇರುವುದಿಲ್ಲ. ಏನಾಯ್ತು ಕೀರ್ತಿ ನಿಂಗೆ ಎಂದು ಹೇಳುತ್ತಾ ವೈಷ್ಣವ್ ಅವಳನ್ನ ತಬ್ಬಿಕೊಳ್ಳುತ್ತಾನೆ. ಅದನ್ನು ನೋಡಿ ಲಕ್ಷ್ಮಿ ಶಾಕ್ ಆಗ್ತಾಳೆ. Lakshmi Baramma ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗುವ ಧಾರಾವಾಹಿಯಾಗಿದ್ದು, ಇದು ಟ್ರಯಾಂಗಲ್ ಲವ್ ಸ್ಟೋರಿಯನ್ನ ಆಧರಿಸಿದ ಕಥೆಯಾಗಿದೆ. ಕೀರ್ತಿ ಹಾಗೂ ವೈಷ್ಣವ್ ಮೊದಲು ಪ್ರೀತಿಸುತ್ತಾ ಇರುತ್ತಾರೆ. ಆದರೆ ಇದೀಗ ಅವನಿಗೆ ಲಕ್ಷ್ಮಿ ಜೊತೆ ಮದುವೆಯಾಗಿದೆ. ಆದರೆ ಕೀರ್ತಿಗೆ ಅವನ ಮೇಲಿರುವ ಪ್ರೀತಿ ಮಾತ್ರ ಕಮ್ಮಿಯಾಗಿಲ್ಲ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.